ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು Banashankari all in one channel ಅಂತ. ಸೊ ತುಂಬ ಒಳ್ಳೆ ಸಪೋರ್ಟರು. ಸೊ ನನಗೆ ಲೈವಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಏನಂತ ಹೇಳಿದ್ರೆ, ನಾನು ಅವ್ರಿಗೇನು ಮಾಡಿಲ್ಲ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಅವರು ಮನಸ್ಸಿಂದ ಬಂದು ನನ್ನ ಲೈಫ್ ಸಪೋರ್ಟ್ ಮಾಡ್ತಾರಲ್ಲ, ಸೊ ತುಂಬ ಖುಷಿ ಆಗುತ್ತೆ. ನಾನು ಯಾವತ್ತೂ ಕೇಳಿಲ್ಲ, ಯಾರಿಗೂ ಕೇಳೋದು ಇಲ್ಲ. ಸೊ ಆ ಸಿಸ್ಟರ್ ನನಗೆ ಕೇಳೇ ಇಲ್ಲ. ಸೊ ನಾನಾಗಿ ಹೇಳಿರೋದು ಅವ್ರಿಗೆ ವೀಡಿಯೋ ಮಾಡ್ತೀನಿ ಅಂತ. ಸೊ ಇವತ್ತು ಹೇಳಿದ್ದೆ ಮಾಡ್ತೀನಿ ಅಂತ ಮಾಡಿದ್ದೀನಿ. ಸಿಸ್ಟರ್, ನೀವು ನನ್ನ ಲೈವ್ ನೋ ಅಥವಾ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಹೇಳಿ ಹೆಂಗೆ ಮಾಡಿದ್ದೀನಿ ವೀಡಿಯೋ, ಯಾವ ಥರ ಬಂದಿದೆ ಅಂತ. ಸೊ ಏನಂದರೆ ಸಿಸ್ಟರ್ ಬಂದು ತುಂಬ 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 ಒಳ್ಳೆಯವರು. ಏನಂದರೆ ಅವ್ರ ಚಾನಲಲ್ಲಿ ಬಂದು ಒಳ್ಳೆ ಒಳ್ಳೆ ಸಾಂಗ್ಸ್ ವೀಡಿಯೋ ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಡ್ತಾರೆ. ಒಂದು ಸಲ ವಿಸಿಟ್ ಮಾಡಿ ಅವ್ರ ಚಾನಲ್ನ, ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾರೆ. ಮತ್ತು ಏನಂದರೆ ಸಾಂಗ್ಸ್ ತುಂಬ ಅಂದರೆ ತುಂಬ ಕ್ಯೂಟಾಗಿ ಹಾಡ್ತಾರೆ. ಒಂದು ಸಲ ವಿಸಿಟ್ ಮಾಡಿ. ಸೊ ಏನಕ್ಕೆ ಸಿಸ್ಟರ್ನ ಇಷ್ಟು ನಾನು ಹೊಗಳ್ತಾ ಇದ್ದೀರ ಅನ್ಕೊಬೋದು, ಹೇಳ್ತೀನಿ, ಅದ್ರಿಗೂ ಒಂದು ಕಾರಣ ಇದೆ. ಸೊ ಏನಂದರೆ ಸಿಸ್ಟರ್ ಯಾರನ್ನೂ ಹೋಗಿ ನನ್ನ ವೀಡಿಯೋ ನೋಡು, ಹಂಗೆ ಬಾ, ನನಗೆ ಸಪೋರ್ಟ್ ಮಾಡು, ಇದುವರೆಗೂ ಪಾಪ ಅವ್ರು ಕೇಳಿಲ್ಲ. ಬೇರೆಯವ್ರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ನಾನು ನೋಡಿದ್ದೀನಿ, ನನಗೂ ಸರಿ, ಬಿ ಪಿ ಆರ್ ಬ್ರೋ ಅಂತ ಇದ್ದಾರೆ ಒಬ್ಬರು, ಅವ್ರಿಗೂ ಸರಿ, ಎಲ್ಲರಿಗೂ ಮಾಡ್ತಾರೆ. ಸೊ ಆ ಥರ ಗುಣ ಕಲ್ತ್ಕೊಳ್ರಿ ಎಲ್ಲರೂ. ಯಾಕಂದರೆ ಒಂದು ಮಾತು ಹೇಳ್ತೀನಿ ಕೇಳಿ, ಎಲ್ಲರಿಗೂ ಒಂದು ಮಾತು ಹೇಳಬೇಕು ಈ ಸೀಸನಲ್ಲಿ. ಇವಾಗ ಏನು ಗೊತ್ತಾ, ನಾವೆಲ್ಲರೂ ವೈಟಿಗೆ ಬಂದಿದ್ದೀವಿ, ಪರ್ಸ್ನಲ್ ಕೆಲಸನೂ ಇರುತ್ತೆ, ಅರ್ಥ ಆಯ್ತಾ? ಲೈವ್ಗಳು ಮಾಡ್ತೀರಾ ನೀವು, ಯಾವ ಟೈಮಿಗೆ ಬರ್ತೀರಾ ಲೈವ್ ಗೊತ್ತಾಗಲ್ಲ, ಆ ಟೈಮ್ ಆನ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀರಾ. ಆ ಟೈಮಲ್ಲಿ ಬಂದಿಲ್ಲ ಅಂದರೆ ನನಗೆ ಸಪೋರ್ಟ್ ಮಾಡೋಕ್ಕೆ ಬಂದಿಲ್ಲ ಅಂತ ಬೈಕೊಂಡು ಕೂತ್ಕೊತೀರಾ. ಇದು ಯಾವ ಊರು ನ್ಯಾಯ ನೀವು ಹೇಳಿ? ನೀವು ಯಾವ ಟೈಮಲ್ಲಿ ಆನ್ ಮಾಡಿ ಕೂತ್ಕೊಂಡ್ಬಿಟ್ರೆ ಅದೇ ಟೈಮ್ ಬರೋಕ್ಕಾಗುತ್ತಾ ಜನ? ಫಸ್ಟ್ ತಿಳ್ಕೊಳ್ಳಿ. ಎಲ್ಲರಿಗೂ ನಾನು ಒಂದು ಹೇಳ್ತೀನಿ, ಒಂದು ಟೈಮ್ ಫಿಕ್ಸ್ ಮಾಡಿ ಇದು ಮಾಡಿ, ಓಕೆನಾ? ಆಯಿತು, ನೀವು ಫ್ರೀ ಇದ್ದಾಗ ಲೈವ್ ಆನ್ ಮಾಡಿ, ನಾನು ಬೇಡ ಅನ್ನಲ್ಲ. ಆ ಟೈಮಲ್ಲಿ ಜನ ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ, ಅರ್ಥ ಆಯ್ತಾ? ಅವ್ರ ಕೆಲ್ಸಗಳು ಇರ್ತಾರೋ ಏನು ಬ್ಯುಸಿ ಇರ್ತಾರೋ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ನಡೀತೈತೆ ಈ ಲೈವ್ಗಳಲ್ಲಿ, ಹೇಳ್ತೀನಿ ನೋಡಿ. ನೀನು ಇಪ್ಪತ್ತು ನಿಮಿಷ ಸಪೋರ್ಟ್ ಮಾಡು, ನಾನು ಇಪ್ಪತ್ತು ನಿಮಿಷ ಸಪೋರ್ಟ್ ಮಾಡಿ. ನೀನು ಕೊಟ್ಟರೆ ಮಾತ್ರ ಕೊಡಬೇಕಾ? ಸೊ ನಾನು ನಾನು ಕೇಳ್ತಾ ಇದ್ದೀನಿ ಪ್ರಶ್ನೆಗೆ, ನೀನು ಕೊಟ್ಟರೆ ಮಾತ್ರ ಕೊಡಬೇಕಾ? ಇಲ್ಲ ನಾನು ಕೊಡು ನಾನು ಕೊಡ್ತೀನಿ ನೀನು ಕೊಡಲೇಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಏನ್ರಿ ಮಾತಾಡ್ತೀರಾ? ಕೊಟ್ರಾ ಬಿಟ್ಟಾಕಿ, ಇವಾಗ ಸಪೋರ್ಟ್ ಮಾಡಿದ್ರ ಬಿಟ್ಟಾಕಿ, ಮತ್ತೆ ಅವ್ರು ಬಂದು ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಎಕ್ಸ್ಪೆಕ್ಟ್ ಮಾಡೋದು ಏನೂ ಸಿಗಲ್ಲ ಲೈಫಲ್ಲಿ, ಅರ್ಥ ಆಯ್ತಾ? ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇಲ್ಲಿ ಏನು ಗೊತ್ತಾ, ವ್ಯಾಪಾರ ಆಗ್ಬಿಟ್ಟಿದೆ. ನೀನು ಕೊಡು ನಾನು ಕೊಡ್ತೀನಿ, ನೀನು ಮಾಡು ನಾನು ಮಾಡ್ತೀನಿ. ಇವಾಗ ನೀವು ಮನಸ್ಸಲ್ಲಿ ಇರ್ಬೋದು, ಬ್ರೋ ನಾವು ಸಪೋರ್ಟ್ ಮಾಡಿದ್ದೀವಿ ನಮಗೆ ಮಾಡೋದು ಮಾಡಬಾರ್ದಾ ಅಂತ. ನಾನು ಒಂದು ಹೇಳ್ತೀನಿ. ಸೊ ಮೊದಲು ಒಳ್ಳೇದು ಮಾಡೋದು ಮನಸ್ಸಿಂದ ಮಾಡಿ, ಓಕೆ ಆಯಿತಾ? ಅದು ಖುಷಿಯಿಂದ ಮಾಡಿ. ಮತ್ತು ನೀವು ಕೊಡೋದನ್ನು ಅಷ್ಟೇ ಖುಷಿಯಿಂದ ಕೊಡಿ, ಅವ್ರು ಕೊಡಲೇಬೇಕಂತ ಕೂತ್ಕೊಂಬೇಡಿ, ಅರ್ಥ ಆಯ್ತಾ? ಅದು ನಾನು ಹೇಳ್ತೀನಿ. ಇವಾಗ ಲೈವ್ಗೆ ಹೋಯ್ತೀರಾ, ಸಪೋರ್ಟ್ ಮಾಡಿ. ಅದು ಯಾರೇ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿ, ಅವರಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ ಬರಲಿ ನನ್ನ ಲೈವ್ಗೆ ಮಾಡಲಿ ಅಂತ. ಅವ್ರವ್ರದ್ದು ಆಗಿರೋ ಕೆಲ್ಸಗಳಿರುತ್ತೆ, ನಿಮ್ಮದು ಕೆಲಸ ಇರುತ್ತೆ. ಒಂದೊಂದು ಟೈಮ್ ನೀವು ಬೇರೆಯವ್ರ ಲೈವ್ಗೆ ಹೋಗೋಕ್ಕಾಗಲ್ಲ, ಯಾಕೆ ಹೇಳಿ? ನಿಮ್ಮನೆ ಕೆಲಸ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮನೆ ಕೆಲಸ ಇರುತ್ತೋ, ಬೇರೆ ಕೆಲಸ ಇರುತ್ತೋ, ಪರ್ಸ್ನಲ್ ಕೆಲಸ ಇರುತ್ತೋ, ಅರ್ಥ ಆಯ್ತಾ? ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ಳಿ. ಬಂದಿಲ್ಲ ಅಂದರೆ ಬೈಕೊಂಡಿರೋದು ಅದೆಲ್ಲ ಬಿಟ್ಟಾಕಿ. ಬಂದ್ರೆ ಬರಲಿ, ಬರ್ದೇ ಇರಲಿ ಬೇಡ, ಇವಾಗ ನಾನು ಒಂಬತ್ತು ಗಂಟೆಗೆ ಲೈವ್ ಮಾಡ್ತಾ ಇದ್ದೀನಿ, ನೀವು ಬರಲೇಬೇಕಂತ ಯಾರಿಗಾದ್ರೂ ಹಾಕಿದ್ದೀನಾ? ಕೇಳಿ ಹೋಗಿ, ಯಾರೇ ಲೈವ್ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಬರಲೇಬೇಕಂತ ಕೇಳಿ ಕೇಳ್ತೀನಾ? ಕೇಳಿ ಹೋಗಿ ಯಾರ ಹತ್ರ ಯಾರಾದರೂ ಒಬ್ಬರು ಬಂದು ಹೇಳ್ಬಿಡಿ ನನಗೆ. ನಾನು ಯಾರೇ ಲೈವ್ಗೆ ಹೋದರೂ ಸಪೋರ್ಟ್ ಮಾಡ್ತೀನಿ, ಹತ್ತು ಹದಿನೈದು ನಿಮಿಷ ಎಷ್ಟೋ ಫ್ರೀ ಇದ್ದಾಗ ಹೋಗ್ಬಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ. ಆದರೆ ನೀವು ಬರಲೇಬೇಕು ಅಂತ ನಾನು ಇದುವರೆಗೂ ಯಾರಿಗೂ ಕೇಳಿಲ್ಲ. ಸೊ ನೀವು ಬನ್ನಿ ಒಂಬತ್ತು ಗಂಟೆಗೆ ಲೈವ್ ಇದೆ ಅಂತ ಇದುವರೆಗೂ ಯಾರೇ ಲೈವಲ್ಲಿ ಹೋಗಿ ಬನ್ನಿ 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 ಅಂತ ಕೇಳೋದು ಇಲ್ಲ. ಯಾರೋ ಒಬ್ರನ್ನ ಕೇಳಿರ್ತೀನಿ, ಯಾಕಂದರೆ ಒಬ್ರನ್ನ ನನಗೆ ಹೇಳಿದ್ದೀನಿ, ಒಂದು ಸಾರ್ಗೆ ಹೇಳಿದ್ದೀನಿ. ಅದೇನಂದರೆ ಸುಮ್ಮನೆ ಅವ್ರು ಇದುವರೆಗೂ ನನ್ನ ವೀಡಿಯೋ ನೋಡಿಲ್ಲ, ನನ್ನ ಬಗ್ಗೆ ಏನಂತ ತಿಳ್ಕೊಬೇಕಂತ ಹೇಳಿದ್ದೀನಿ ಹೊರತು ಯಾರ್ದೇ ಲೈವ್ಗೆ ಹೋಗ್ಬಿಟ್ಟು ಬನ್ನಿ ಬನ್ನಿ ನಾನು ಮಾಡ್ತಾ ಇದ್ದೀನಿ ಲೈವ್ ಅಂತ ನಾನು ಯಾವತ್ತೂ ಯಾರಿಗೂ ಕರೆಯೋದು ಇಲ್ಲ. ಸೊ ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಇಲ್ಲೆಲ್ಲ ಸುಮ್ಮನೆ ವ್ಯಾಪಾರ ಮಾಡಬೇಡ್ರಿ. ಅವ್ನು ಬಂದರೆ ಮಾತ್ರ ಬರ್ತೀನಿ, ಅವ್ನು ಬಂದಿಲ್ಲ ಅಂದರೆ ನಾನು ಬರಲ್ಲ, ಆ ಥರ ಎಲ್ಲ ಮಾಡಬೇಡಿ. ಹೋದ್ರಾ ಹೋಗಿ, ನಿಮ್ಮ ಇಷ್ಟ ಪಟ್ಟು ಹೋಗಿ, ಇಲ್ಲ ಹೋಗಬೇಡಿ. ಇಲ್ಲ ನಿಮಗೆ ಇಷ್ಟ ಇಲ್ಲ ಹೋಗ ಹೋಗೋಕ್ಕೆ ಅಂದರೆ ಹೋಗಲೇಬೇಡಿ. ನನ್ನ ಲೈವು ಅಷ್ಟೇ, ಬರೋಕ್ಕೆ ಇಷ್ಟ ಇಲ್ಲ ಅಂದರೆ ಬರಲೇಬೇಡಿ. ಇಷ್ಟೇ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಇಷ್ಟ ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ. ಸುಮ್ಮನೆ ನೀವು ಬಂದುಬಿಟ್ಟು ಆಮೇಲೆ ಆ ಟೈಮಲ್ಲಿ ನಾವು ಬರೋಕ್ಕಾಗಿಲ್ಲ ಅಂದರೆ ಬೈಕೊಂಡಿರೋದು ಅದೆಲ್ಲ ತಪ್ಪು ರೀ. ಯಾರ ಬಗ್ಗೆನೂ ಬೈಕೊಂಡು ಇರಬೇಡಿ, ಅರ್ಥ ಆಯ್ತಾ? ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಫ್ರೀ ಇದ್ದಾಗ ಇನ್ನೊಂದು ಇನ್ನೊಂದು ಹೇಳಬೇಕು ಎಲ್ಲರಿಗೂ. ಸೊ ಜ ಹೊಸಬ್ರು ಲೈವ್ ಸ್ಟಾರ್ಟ್ ಮಾಡ್ತಾರೆ ಗೊತ್ತಾ, ಸೊ ಅವ್ರಿಗೆ ನೀವು ಸಪೋರ್ಟ್ ಮಾಡಿ. ಏನಂದರೆ ಇಲ್ಲಿ ಏನಂದರೆ ಒಬ್ಬರು ಲೈವಲ್ಲಿ ಒಂದು ನೂರೈವತ್ತು ಇನ್ನೂರು ಜನ ಸೇರ್ಕೊಂಡಿರ್ತೀರ, ಯಾಕಂದರೆ subscribe ಸಿಗುತ್ತೆ ಅಂತ. ಸೊ ಒಬ್ ಹೊಸಬ್ರಿಗೂ ಅದೇ ಥರ ಯಾರು ಹೊಸ್ದಾಗಿ ಲೈವ್ ಮಾಡ್ತಾರೋ ಅವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಏನಾಗುತ್ತೆ ರೀ, ಅರ್ಥ ಆಯ್ತಾ? ಎಲ್ಲರೂ ಬೆಳೆಯೋಣ, ಅರ್ಥ ಆಯ್ತಾ? ಒಂದೇ ಜಾಗದಲ್ಲಿ ಕೂತ್ಕೊಂಡಿದ್ರೆ ಬರೀ ಒಬ್ಬರೇ ಮಾತ್ರ ಬೆಳೀತಾ ಇರ್ತಾರೆ ಹೊರತು ನಾಲ್ಕು ಜನ ಸುಮ್ಮನೆ ಖಾಲಿಯಾಗಿ ಕೂತ್ಕೊಂಡಿರ್ತಾರೆ, ಅರ್ಥ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಮಾ ನನ್ನ ಮಾತಿಂದ ನಿಮಗೆ ಬೇಜಾರಾದರೆ ಅದು ನಾನೇನು ಮಾಡೋಕ್ಕಾಗಲ್ಲ, ಅದು ನಿಮಗೆ ಬಿಟ್ಟಿದ್ದು. ನೀವು ಬೇಜಾರು ಮಾಡ್ಕೊತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ಇಷ್ಟೇ ಹೇಳಕ್ಕೆ ಬರ್ತೀನಿ. ಸಿಸ್ಟರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ದಯವಿಟ್ಟು ಅವ್ರ ಚಾನಲ್ ಹೋಗಿ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೇನಂದರೆ ಒಳ್ಳೆ ಸಪೋರ್ಟ್ ಅವರು ಕೇಳ್ದೇ ಮಾಡ್ತಾರಲ್ಲ, ತುಂಬ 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 ಒಳ್ಳೆ ಮನಸ್ಸಿದೆ. ಸೊ ನನಗೆ ತುಂಬ ಇಷ್ಟ ಆದರು. ಇನ್ನೊಂದೇನೆಂದರೆ ನಾನು ಅಷ್ಟೇ, ಯಾರು ಕೇಳಲಿ ಕೇಳದೇ ಇರಲಿ, ನಾನು ವೀಡಿಯೋ ಮಾಡ್ತಾನೆ ಇರ್ತೀನಿ, ನಿಮಗೆ ಗೊತ್ತಲ್ಲ. ಕೇಳಿದ್ರೆ ಮಾತ್ರ ಮಾಡಲ್ಲ, ನಾನು ಕೇಳಿಲ್ಲ ಅಂದರೂ ಮಾಡ್ತೀನಿ. ಸೊ ಟೈಮ್ ಸಿಕ್ಕಾಗ ಮಾಡೇ ಮಾಡ್ತೀನಿ, ಎಲ್ಲರದು ಮಾಡ್ತೀನಿ. ಯಾಕಂದರೆ ಎಲ್ಲರೂ ನೀವೆಲ್ಲ ನಮ್ಮ ಫ್ಯಾಮ್ಲಿ ಥರ ರೀ. ಸುಮ್ಮನೆ ನಾವೆಲ್ಲ ಸುಮ್ಮನೆ ಕಿತ್ಲಾಡ್ಕೊಂಡಿದ್ರೆ ಸೊ ನೋಡೋ ಜನ ನಗ್ತಾ ಇರ್ತಾರೆ, ಇದನ್ನೇ ಯೂಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಲೈವ್ ಟೈಮಲ್ಲಿ ಯಾರು ಬರೋಕ್ಕಾಗಿಲ್ಲ ಬಿಟ್ಟಾಕಿ, ಅವ್ರ ಬಗ್ಗೆ ಜಗಳ ಗಿಗಳ ಆಡೋಕ್ಕೆ ಹೋಗ್ಬೇಡಿ. ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ನಿಮ್ಗೆ ಇಷ್ಟ ಇಲ್ವಾ ಹೋಗೋಕ್ಕೆ, ಹೋಗಲೇಬೇಡಿ. ಇವಾಗ ನಾನು ನನ್ನ ಲೈವಿಗೂ ಅಷ್ಟೇ, ಇಷ್ಟ ಇಲ್ವಾ ಬರೋಕ್ಕೆ ಬರಲೇಬೇಡಿ, ಓಪನಾಗಿ ಹೇಳ್ತಾ ಇದ್ದೀನಿ. ಸೊ ಇಷ್ಟೇ ರೀ. ಸುಮ್ಮನೆ ನೀನು ಮಾಡಿ ನಾನು ಮಾಡಿ ವ್ಯಾಪಾರ ಮಾಡ್ಕೊಂಡು ಕೂತಿದ್ದೀವಿ ನಾವೆಲ್ಲ. ಸೊ ಯಾವಾಗ ಮುಂದೆ ಹೋಗ್ತೀವೋ ಅದು ದೇವ್ರಿಗೆ ಗೊತ್ತು. ಎಷ್ಟೇ ಸಲ ನಾನು ಹೇಳಿದ್ರು ನೀವು ಕೇಳಲ್ಲ, ಅದು ಗೊತ್ತಿರೋ ವಿಷಯನೇ. ಆದರೂ ಕಿ ನನ್ನ ನಂಬಿ ಒಂದೆರಡು ಜನ ಕೇಳ್ತಾರಂತ ಒಂದು ಭರವಸೆ ಇದೆ, ಅದ್ರಗೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಬನಶಂಕರಿ ಸಿಸ್ಗೆ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಪಾಪ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಹಾಡು ಹೇಳ್ತಾರೆ. ಅವ್ರ ವೀಡಿಯೋ ನೋಡಿದ್ದೀನಿ, ಕಮೆಂಟ್ ಹಾಕಿಲ್ಲ, ಸೊ ವೀಡಿಯೋ ಫುಲ್ ನೋಡಿದ್ದೀನಿ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. ಇಷ್ಟೇ ರೀ ಹೇಳ್ತೀನಿ, ಜಾಸ್ತಿ ಎಲ್ಲ ಮಾತಾಡೋಕ್ಕಾಗಲ್ಲ, ಎಲ್ಲ ಹೇಳಿ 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 ಸಾಕಾಗ್ಬಿಟ್ಟಿದೆ ನನಗೂ. ನೀವು ಕೇಳ್ತಿರೋ ಇಲ್ವೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಪ ನಿಮ್ಮದು ಎಲ್ಲ ನಿಮ್ಮದೇ ರೀ, ನಿಮ್ಮ ಚಾನಲು ಎಲ್ಲ ನಿಮಗೆ ಬಿಟ್ಟಿದ್ದು, ಇನ್ನೇನು ಹೇಳೋಕ್ಕಿಲ್ಲ. ಸೊ ಮಾಡೋದನ್ನ ಪ್ರೀತಿಯಿಂದ ಮಾಡಿ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಿಸ್ಟರ್ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಟಾಟಾ, ಬಾಯ್ ಬಾಯ್.